ಮಾಡ್ಲತ್ತೀವಿ. ಒಬ್ಬರು ಸರಿಯಾಗಿ ಬರಲ್ಲ ನೋಡ್ರಿ ವಿಡಿಯೋ ಮಾಡಕ್ಕೆ, ಬಗಲನ್ ಮರಿ. ಎಲ್ಲಿ ಅದು ಕಳ್ಳ ನಾಗಮಣಿ? ಇಲ್ಲಿ ನೋಡ್ರಿ, ಈಗ ನಾವು ನಾಗಮಣಿ ಹುಡುಕ್ಲಾಕ ಹೊಂಟಿವಿ. ಇಲ್ಲಿ ಆದಂತ ಕಳ್ಳ ನೋಡೇನಂತ ನಾಗಮಣಿ.
ನೋಡ್ರಿ, ನಮ್ಮ ಕಾಕ ಬೆಳೆದನಿ. ಎಷ್ಟು ರಸ ಐತಲ್ಲ ಕಾಕ.
20, 20. ನೋಡ್ರಿ, ಈಗ ಅವ್ರು ಕರ್ಕೊಂಬರಕ್ ಹೊಂಟಾರ ಅವ್ರ ದೋಸ್ತರಿಗೆ.
ಓಡಕತ್ತ ಲಂಗವಣ ಮಸ್ತ ಕಾಣ್ತಿ ರಾಮಣ್ಯ ಮಡ್ಯ, ನಿನ್ನ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ನೋಡ್ರಿ, ನಮ್ಮ ಕಾಕ ಅದು ಇದು ಮಾಡಕತ್ತನ. ಅದೇನ ನನ್ಯಾದೆ ಬಾದೆಲಿ ರಕ್ಕೆದ ಅಕ್ಕಿಗಳೇ ಕಾಣ್ತೀನಿ.
ನೋಡ್ರಿ, ಈಗ ನಾ ಅಂದಿನೆಲ್ಲ, ಇದು ಇದು ಮಾಡೋದು ಅಂದಿನೆಲ್ಲ, ಗಿಟಾರ್ ಏನಂತ, ಅದಕ್ಕೆ ಏನಂತ ಅದು ಮಾಡಕ್ ಕುಂತೀವಿ ನೋಡ್ರಿ ಈಗ ಗಮನಿಸ್ಕೇಸಿಂದ.
ಟ್ರನ್ ಅಂತದ.
ಇಲ್ಲಿ ಸರಿಯಾಗಿ ತಂಬಕಳ ಇದೈತಿ.
ನೋಡ.
ಇಲ್ಲ ಸ್ವಲ್ಪ ಬಿಟ್ಟು ಬಂದ್ ನೋಡ್ರಿ. ಈಗ ಬಣ್ಣ ಹೊಡೆಯಕ್ ಈಗ ಇದ್ರಾಗ ಮಾಡ್ಲತ್ತೀವಿ ನೋಡ್ರಿ. ಈಗ ಇದಕ್ಕೆ ತೆರೆಯುವ ಬಣ್ಣದ ಹಕ್ಕಿಗಳೇ ಆದ ಗಾನ ಇದು. ಇದ್ರಂಗ ಗಿಟಾರ್ ಮಾಡಕ್ ಪ್ರಯತ್ನ ಮಾಡ್ಲತ್ತೀವಿ ಪುಟ್ಟದಿಂತ. ಇಷ್ಟು ಗಾನದ ಸಾಮಾನು ಪೇಂಟ್ ತಂದೀವಿ ನೋಡ್ರಿ. ಈಗ ಭವ್ಯಾಳ ಭವ್ಯಾಳ ಕಳ್ಳನ ನಾನೇನೆ ದೋಸ್ ಮಂದಿ ರೆಡಿ ಮಾಡ್ಲತ್ತೀವಿ. ಅದಕ್ಕೆ ಗಮ್ ತಂದಿನ 10 ರೂಪಾಯಿದು. ಹಾಂ, ಬೇರೆದೇನು? ಕ್ಯೂ ಕಾ ಕರಿಯೋ ಕರಿಯೋ ಕೊಯ್ ಪೋಯ್.
ಅಲ್ಲ ಸೈಪರ್ ಅಲ್ಲ, ಡೇಂಜರ್. ಪುಷ್ಪ ತಗದಿಲ್ಲ ಮಹಾ.
ಈಗ ಕಟ್ ಮಾಡಿದ್ರೆ ಮೆಟ್ಲಾತ ನೋಡು.
ರಗಸದ ಜಮನ್ ರಗಸದ ನಾಟ್ಯಮ. ಯಾರೋ ಯಾರೋ ಯಾರ ಯಾರ ಯಾರಿಗೆಲ್ಲ ನೂರು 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 ಸಾವಿರ ಕತ್ತು ಸಾಗರ ಎಲ್ಲ ಸಾಗರ ಬಿಟ್ಟರು, ಸಾಗರ ಬಿಟ್ಟರು ಕೊನೆ ಇಲ್ಲ, ಸಾಗರ ಬಿಟ್ಟರು ಕೊನೆ. ಜೋಗಿ ಬಾಲ ಆದ ಬದಲ ಸಂದೇಶ ಮುಂದೆ ಬದಲ, ಜೋಗಿ ಬಾಲ ಆದ ಬದಲ ಸಂದೇಶ ಚಂದಲ ಸಂದೇಶ ಮುಂದೆ ಕಾ ನೀನ ಭೀಮನಿ. ಯಾರು ಯಾರು ದೃಷ್ಟಿ ಮೊದಲ ಹೆಜ್ಜೆ ಮೊದಲ ದೃಷ್ಟಿಯ ಮೊದಲ ಜೋಗಿ ಬಾಲ ಹದ ಪದಲ ಸಂದೇಶ ಮುಂದೆ ಬದಲ ಜೋಗಿ ಬಾಲ ಆದ ಬದಲ ಸಂದೇಶ ಸಂದೇಶ ನೀನ ಭೀಮನಿ. ಯಾರು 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 ನೂರು ನೂರು ಕನ್ನಡದಾಗ ಹೇಳು. ನಮ್ಮ ಕರ್ನಾಟಕ ನಮ್ಮ ಜೀವ. ಹಿಂದಿ ಮಾತಾಡಿದಾಗ ರಪ್ಪನ್ ಬಿಡ್ತೀವಿ ಒಟ್ಟು. ಒಬ್ರಿಗೆ ಹೊಡೆದು ನಾನು ಹಿಂದಿ ಮಾಡ್ತಾ ಏ ಸಾಲೆ ಅಂದಾರ, ರಪ್ಪ ರಪ್ಪ ಹೊಡೆದ್ರು ಸಾಲೆಗ ಅವನಿಗೆ. ಹಂಗೆ ಹೊಡೆಯಲ್ಲ ಅವನಿಗೆ. ನನಗಿಂತ ದೊಡ್ಡದಿಲ್ಲ, ಸಣ್ಣ ಭಾರತ ಅಲ್ಲ ಇಲ್ಲ ಮಹೇಶ್ ಮಹೇಶ್ ಕಾಕ ಆತ ಆತ ದೊಡ್ಡತಾನಲ್ಲ, ಅಲ್ಲ ಅಲ್ಲ ಅಲ್ಲ, ಆತ ಮುಲ್ಸಿ ಮಾನಲ್ಲ ದೊಡ್ಡತಾನ, ಸ್ವಲ್ಪ ಸಣ್ಣತಾನ. ಅವನಿಗೆ ಚಪ್ ಎಲೆ ಪಗಲ ಅಂದನ. ಎಲೆ ರಾಗಸುಳ ಮಗನೇ, ಕನ್ನಡ ಮಾತಾಡ. ಏ ಬುಡುಪಿನ ಕನ್ನಡ ಮಾತಾಡ, ಕನ್ನಡ ಮೀಡಿಯಂ ಅವನು. ಯೋ ಕೈ ನೋಡಕತ್ತಿದಪ್ಪ ನನಗೆ ಡ್ರಾಮಾಳ.
ನೋಡ್ರಿ, ಈಗ ಪೇಂಟ್ ಹಚ್ಲಕೈತರಿ ಪೇಂಟ್.
ಈಗ ಒಂದು ಡೈಲಾಗ್ ಅದ ನೋಡ್ರಿ, ಅದೇನು ಅನ್ಕತ್ತಿ ನನ್ಕಗೆ ಇದೀಗ ಆಡ್ತಾನ. ನಾಡೈ ಬರ ವ ವ ನೀ ನನ್ನ ಲವ್ವರ ಏ.
ಹುಟ್ಟಿದ ಊರಿಗೆ ಹೋದರ ನಮಗೆ ಹೆಸರಾಗ್ತಾರ. ಇಲ್ಲ, ಹುಟ್ಟಿದ ಊರಿಗೆ ಹೋದರ
ಕೊಟ್ಟ ಮನೆಗೆ ಹೋಗಿ ಮಕ್ಕರ ಮಾರಕ ಸಂಸಾರ, ನಿನ್ನ ಸಲುವಾಗಿ ತಂದೆ ತಾಯಿನಾಗಿ ನಿನ್ನ ದೂರ.
ಫಸ್ಟಿಂದ ಆಡು. ನೋಡ್ರಿ, ಗಾನ ಆಡ್ತಾನ ಸಿಂಗಾರ. ನೋಡ್ರಿ ಇಲ್ಲಿ ಬಾಳ ಗುಂಡಿ.
ನನ್ನ ಕಟ್ಟಿ ಬಡಿತಾರ. ಕಟ್ಟ ಮನೆಗೆ ಹೋಗಿ ಮಕ್ಕರ ಮಾರಕ ಸಂಸಾರ, ನಿನ್ನ ಸಲುವಾಗಿ ತಂದೆ ತಾಯಿನಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿನಾಗಿ ನಿನ್ನ ದೂರ, ಕನಿಸಿನಾಗ ಕರದಂಗ ಆಯ್ತದೆಯ ನನ್ನ ಗೆಳೆಯಾರ, ನನ್ನ ನನ್ನ ಗೆಳೆಯಾರ. ಹುಟ್ಟಿದ ಊರು ಲಂಗ ಒಣಗೆ ಬಸ್ತ ಕಣ್ತೀರ ಮಣಿಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾರ್ಜಿಲ್ಲ ತಿನ್ನಕ ಬಂದ್ರ ಆಚನಿಯ, ಏ ಚಾರ್ಜಿಲ್ಲ ತಿನ್ನಕ ಬಂದ್ರ ಆಚನಿಯ, ನೀನು ಬನ್ನಿ ಅಂತ ಓಡಿ ಬಂದೆ ರಾಮಣಿಯ ರಾಮಣಿಯ. ಲಂಗ ಒಣಗ ಮಸ್ತ ಕಾಣ್ತೀರ ಮಣಿಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಮತ್ತೆ
ಇಲ್ಲಿ ನೋಡ್ರಿ ಈಗ. ಇಲ್ಲಿ ನೋಡ್ರಿ, ಈಗ ನಾವು ಏನ್ ಮಾಡ್ಲತ್ತೀವಿ ಅಂದ್ರ ಈಗ ಪೇಂಟ್ ತಗೊಂಡೀವಿ. ಇಲ್ಲಿ ನೋಡ್ರಿ, ಈಗ ಇದು ಪೇಂಟ್. ಈಗ ಇದು ಮಾಡಕ್ ಕುಂತೀವಿ ನೋಡ್ರಿ ನಾವು ಗಿಟಾರ್. ಇದು ಏನಂತಾರೆ ಇದಕ್ಕೆ? ಇದು ಯಾವ್ದು ಪಿಕ್ಚರ್ ಅಂದ್ರ?
ನನ್ನೆದೆ ಬದುಕಿನಕ್ಕಿಗಳೇ.
ಇದು ಗಿಟಾರ್ ಮಾಡಕ್ ಕುಂತೀವಿ ನೋಡ್ರಿ ನಾವು.
ಕರೆ ಕರೆ ಹಚ್ಚವಿ. ಕಾಕ ಯಾವ್ದೋ ಕೊಡ್ಬೇಕು ಹೇಳು. ಎರಡು ಕೊಡ್ಬೇಕು.
ನೋಡ್ರಿ, ಇದ ಗಿಟಾರ್ ಮತ್ತೆ ಇದು ಗಿಟಾರ್ ಸೇಮ್ ಕಾಣ್ತದಿಲ್ಲ ನೋಡ್ರಿ.
ನನ್ನೆದೆ ಬಾಳಲಿ ರೆಕ್ಕೆಯ ಹಾಡು.
ಇವು ಪುಟ್ಟದ್ಲಿಂದ ಮಾಡಾಕತ್ತೀವಿ ನೋಡ್ರಿ ನಾವು.
ನೋಡ್ರಿ, ನಾನೀಗ ಡಬಲ್.
ಪುಟ್ಟ ಮತ್ತೆ ಕಲರ್, ಯಾಕಂದ್ರೆ ಇದು ತರ್ಬೇಕಂದ್ರ ರೊಕ್ಕ ಇಲ್ಲ, ರೊಕ್ಕ ಬೇಕು, ಮತ್ತೆ ಅದು ಮಾಡ್ತಾರ.
ನಡೆಯುವ ಓ ನೀನಲವ್ವ
ಮತ್ತೆ ತರ್ಬೇಕಂದ್ರ ಮತ್ತೆ ರೊಕ್ಕ ಕಿರಾಯಿ ತರ್ಬೇಕು, ಅದು ತರ್ಬೇಕು, 1000 1500 ರೂಪಾಯಿ ಹೇಳ್ತಾರ ಒಂದ್ ದಿನದ ಸಲಗ.
ನನ್ನ ಲವ್ವರ ನಾನು ಆಗರ ಆಗರ
ಅದಕ್ಕೆ ನಾವೇ ಮನ್ಯಾಗ ಇವು ಕಿರಾಣಿ ದುಕಾನ್ದಾಗ ಇದ್ದೀವಿ, ಅದಕ್ಕೆ ದುಕಾನ್ದಾಗ ಇಸ್ಕೊಂಡಿವಿ. ಇವು ಇಸ್ಕೊಂಡ್ ಕೇಸಿಂದ ಮಾರ್ಲತ್ತೀವಿ ನೋಡ್ರಿ.
ಕಿರಣ್
ಇದು ನೋಡಿ, ಮಾಡಿ ಮಾಡುತ್ತಾ ನಿಮ್ಗೆ ತೋರಿಸ್ತೀವಿ ಹೆಂಗ್ ಹೆಂಗ್ ಬರ್ತದ ನೋಡ್ರಿ.
ಕಿರಣ್ ಅಂದ್ರೆ
ಹಂಗೆ ಸೇಮ್ ಆಗ್ತದಿಲ್ಲ ಗೊತ್ತಿಲ್ಲ, ಅಂದ್ರೆ 100% ಪ್ರಯತ್ನ ಪಡ್ತೀವಿ.
ನಮ್ ಕಾಕ ಈಗ ಮಾಡ್ಬೇಕ್ರಿ, ನಾಳೆಗೆ ವಿಡಿಯೋ ಆದ್ರಿ.
ನಾವು ಮಾಡಿದೀವಿ ನೋಡ್ರಿ, ಹೆಂಗಾಗ್ಯದ ಈಗ ಸೇಮ್ ಟು ಸೇಮ್ ಆಗ್ಯದ ನೋಡ್ರಿ ಇದ್ರಾಗ.
ಬಂದ್ರ ಬಂದ್ರ ಕಾಕೆ ತೋರ್ಸ, ಬಂದ್ರ ಬಂದ್ರ ಕಾಕೆ ತೋರ್ಸ, ಕಾಕ ತೋರ್ಸ, ಕಾಕ ನಾನು ತೋರ್ಸ.
ಇನ್ನು ಸ್ವಲ್ಪ ಅದ ಜಸ್ಟ್ ಮಾಡ್ತೀವಿ.
ಬಂದರ ಬಂದರ ಮಾಮ ಬಂದರ, ಬಂದರ ಬಂದರ ಮಾಮ ಬಂದರ.
ಅದು ವಿಡಿಯೋನೇ ಕೊಡಿಸಿಲ್ಲ ಇನ್ನು.
ಕಾಕ ನಾ ಹೇಳ್ತೀನಿ, ನಾ ಹೇಳ್ತೀನಿ, ನಾ ಹೇಳ್ತೀನಿ. ಈಕಿನ ಚಾಲ ಬಂದು, ಈಕಿನ ಚಾಲ ಬಂದು, ಈಕಿನ ಚಾಲ ಬಂದು. ಅತ್ತಾರಿ ಬರ್ತದ ಅವರೇ ವಿನೋದ್. 1 2 3 4 5 6 7 8 9 10.
ಹ್ಮ್ ಹ್ಮ್
ಕಾಕಿ ಒಂದು
1 2 3 4 5 6 7 8 9.
ಅಲ್ಲ, 1 2 3 4 5 6 7 8 9 10.
ಹಂಗಲ್ಲ ಹಂಗಲ್ಲ. 1 2 3 4
ಐದು ಡಾಲಗ ಇದು ಒಂದು ಐದು ಎರಡು ಐದು ಮೂರು ಐದು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು 10.
5 6 7 8 9 10. 1 2 3 4 5 6 7 8 9 10.
I.
ಈ ಕಡೆ ನೆನೆಸ್ರಿ, ಈ ಕಡೆ ನೆನೆಸ್ರಿ, ಈ ಕಡೆ ನೆನೆಸ್ರಿ, ಈ ಕಡೆ ನೆನೆಸ್ರಿ. ಕಣ್ಣಿನ ಬರ.
ಇಷ್ಟೇ ನಡಬರ್ಕು ಎರಡು ಮುಖ ಕಂಡು.
ಇದ್ರ ನೋಡಿ ಏನೇನ್ ಮಾಡ್ಬೇಕು.
ಅಯ್ಯೋ, ಎಲ್ಲರೂ ಎಲ್ಲರೂ ಕಾಣಲ್ಲ ಕಾಕ.
ಅಯ್ಯ, ಹಂಗಿಲ್ಲ.
ಹಿಂಗ್
ಪೂರ್ಣಿ ಈ ತಳಗ
ಬಿಡು.
ತಳಗಿಳೆ.
ಈಗ ನೋಡ್ಲೆ ಎಲ್ಲಿ ಬರ್ತದ.
ಪೂರ ಅರ್ಧ ಬೇಡ.
ಅಕ್ಕಿನಕ್ಕ ನೀನು ಏನು ಅಕ್ಕಿನ ತರ್ಸಕತ್ತಾರ ಅವಾಗ.
ನೋಡ್ಲೆ.
ಇಲ್ಲ ನೋಡ್ರಿ, ಈಗ ಸೇಮ್ ಆಗಿದಿಲ್ಲ ನೋಡ್ರಿ. ಇದ್ರಂಗ ಮಾಡಕುಂತೀವಿ ಇದು. ಈ ತರ ಮಾಡಕುಂತೀವಿ ನೋಡ್ರಿ. ಇದು ಬಾಕ್ಸ್ ನಾಳೆಗೆ ವಿಡಿಯೋ ಮಾಡೋದ, ಅದ್ರ ಸಲುವಾಗಿ ನೋಡ್ರಿ ಹೆಂಗ ಹೆಂಗ ಮಾಡ್ಲತ್ತೀವಿ ಜುಗಾಡ್ ಮಾಡಿ.
ಹಾ, ಆ ಕಡೆ ತೋರ್ಸು. ನೋಡ್ರಿ, ಸೇವೆ ಮಾಡಕ ನೋಡ್ರಿ.
ನಿಂದಿರ್ತದೆ, ಕೈ ನಿಂದಿರ್ತಂದ್ರ ಆಯ್ತು. ಏ, ಬಾಯ್ ಮುಚ್ಚು. ನಿಂದಿರ್ತದ ಕೈ. ಎಲ್ಲಿ ನಿಂದಿರ್ತದ ಅಲ್ಲೇ.
ಬಡ ಬಡ ಮಾಡು.
ಕೀಟ ಹೊಡೆದ್ರ ನಮಗೆ ಸೀಸಿರ.
ಇಲ್ಲಿ ನೋಡ್ರಿ, ಈಗ ಎಲ್ಲ ರೆಡಿ ಐತಿ. ಇನ್ನೊಂದು ಸ್ವಲ್ಪ ಸ್ವಲ್ಪ ಅದು ಮಾಡೋದು. ಆದಷ್ಟು ಮುಂಜಾನೆ ಮಾಡ್ತೀವಿ, ಯಾಕಂದ್ರೆ ಟೈಮ್ ಆಯ್ತು. ಅದಕ್ಕೆ ಈಗ ವ್ಲಾಗ್ ಎಡಿಟ್ ಮಾಡ್ಬೇಕು. ಇವತ್ತು ಮಾಡಿದ್ದು ಅದ್ರಾಗ ಅದ್ರಾಗ ಐತೆ. ಮುಂಜಾನೆ ಎಡಿಟ್ ಮಾಡೋಕ್ಕಾಗಲ್ಲ. ಈಗ ಎಡಿಟ್ ಮಾಡಿದ್ರೆ ಮುಂಜಾನೆ ಅಪ್ಲೋಡ್.
ಇಲ್ಲ, ಇದು ಮಾಡ್ತಾನ್ರಿ, ಕಣ್ಣು ತೋರ್ಸ್, ಕಣ್ಣು ಕಣ್ಣು ತೋರ್ಸ್.
ಇದು ಮಾಡ್ತೀವಿ ನೋಡ್ರಿ. ಇರ್ಬಿ ಹೋಗ್ತಾರೆ ಈಗ. ಆಗಿಡಪ್ಪ. ಇಲ್ಲ ನೋಡ್ರಿ ಈಗ.
ಕಾಕಪ್ಪ ಇಲ್ಲಿ ಬಿಳಿದೆ ಎಲ್ಲ ಮಾಡ್ತಾರ.
ಕೆಳಗಿಡಪ್ಪ ಅಲ್ಲಿ ಒಳಗೆ ಅವು ಬಿ ಸಾಮಾನು ಮ್ಯಾಗ ಇಟ್ಬಿಡು. ಟಾಟಾ ಹೇಳ್ರಿ, ಟಾಟಾ.
ಕಾಕ, ಇದು ಇಲ್ಲಿ ನಾನು.
ಹೋಗಿ.
ಟಾಟಾ. ಬಾಯ್. ಓಡಕತ್ತ. ಆಯ್ತು ನೋಡಪ್ಪ, ಕರೆ ಕರೆ ಆಯ್ತು ನೋಡ ಆಗ.
ನೋಡ್ರಿ ಈಗ.
ಬಣ್ಣದ
ಬಾನಲಿ ರೆಕ್ಕೆ ತೆರೆಯೋ ಬಣ್ಣದ ಹಕ್ಕಿಗಳೇ, ನನ್ನ ಕತೆಯ ಕೇಳಲು ನಿಮ್ಮ ರೆಕ್ಕೆಯು ತಾನೇ ಮುಚ್ಚುವುದು.
ನನ್ನ ಮುಖ ಕಾಣ್ಬೇಕನ?
ಇಷ್ಟೇ ಕಾಣ, ಅಷ್ಟು ಚಲೋ ಕಾಣ.
ವಾರ ಸಿಗ್ತೀವಿ ರೀ, ಮತ್ತೊಂದು ಡಾಕ್ ಸಿಗ್ತೀವಿ ರೀ.
ನೋಡ್ರಿ, ನಾಯಿ ಕರ್ಕೊಂಡು ಹೊಂಟಿವಿ ನಾವು ಜಾಗ ಹುಡುಕಲಕ್ಕ.
ಈ ಚಿಂತೆ ಆತನ ಇಲ್ಲ ಕಳ್ಳ.
ಇವತ್ತು ಹೊರಗೆ ಕರ್ಕೊಂಬಂದಂಗೆ ಆಗ್ಯದ ಅದಕ್ಕೆ. ಇದಕ್ಕೆ ನಡ್ಕ ಅಂತ ರೋಡಿಗೆ ಕರ್ಕೊಂಡು ಹೋಗ್ಬೇಕು, ಸ್ಟೇಷನ್ ಕರ್ಕೊಂಡೋಗಿ ಬರ್ಬೇಕು ಇದಕ್ಕೆ ನಡ್ಕ ಅಂತ. ಸುಸ್ತಾಗಿ ಸತ್ತೋಗ್ತದ ಅದು. ನೋಡ್ರಿ, ಬಾತ್ರೂಮ್ ಮಾಡಕ್ಕಂತ. ಎಲ್ಲಿ? ಎಲ್ಲಿ ಅದು ಕಳ್ಳ ನಾಗಮಣಿ? ಇಲ್ಲಿ ನೋಡ್ರಿ, ಈಗ ನಾವು ನಾಗಮಣಿ ಹುಡುಕ್ಲಾಕ ಹೊಂಟಿವಿ. ಇಲ್ಲಿ ಆದಂತ ಕಳ್ಳ ನೋಡೇನಂತ ನಾಗಮಣಿ, ನಾಗರಾಜ ನಾಗರಾಣಿದು.
ಹೌದಾ?
ಯಪ್ಪ, ನೋಡಿ ಹೋಗಿ, ಹಾವು ಇರ್ತದ ನೋಡಿ ನಾಗಮಣಿ ಇದ್ದಲ್ಲಿ. ಕಚ್ಚಿತಂದ್ರೆ ಗೊತ್ತಾಗ್ತದೆ ನಿಮ್ಗೆ. ಬಾಕಲು ತೆರ್ದದ ಇದಗ ಕಲ್ಲಿ ನೋಡ್ಗ. ಬಾ, ನಡಿ ಹೋಗ.
ನಡಿ ಫಸ್ಟ್.
ಹಿಂಗೆ ಉಸ್ಸು ಉಸ್ ಅಂದ್ ಹೋಗು.
ಉಸ್ ಉಸ್. ಬಾ. ಆಯ್ತು, ಆಯ್ತು. ಅದೇ.
ನಡಿ ನಡಿ.
ಬಾ ಮತ್ತೆ.
ಇಲ್ಲಿ ಜಾಗೆಲ್ಲ ಬಿಡು, ಬೇಡ ಬಾ.
ಅಲ್ಲಿ ಅದು ಕಾಕದ.
ಇಲ್ಲಿ ಕಳ್ಳನ. ಹಾಂ.
ಅಲ್ಲಿ ಎಲ್ಲಿ ಅದು ಮ್ಯಾಗ ಮನೆ ಕಿಂಗ್ ಅದ.
ಎಷ್ಟದ?
ಮ್ಯಾಲ ಮನೆ.
ಎಷ್ಟದ?
ಈಟ.
ನಾಗಮಣಿ ಅದಂತ ಅಂದ್ರೆ ಅಲ್ಲಿ ಶೀಘ್ರ ಅದು ನಾಗಪ್ಪ ನಾಗರಾಣಿ ಇರ್ತಾರೆ ಅಲ್ಲಿ.
ಸುತ್ತಿಗೆ ಅಂದ್ಬಿಟ್ಟು.
ಅದಕ್ಕೆ ಹೋಗಲ್ಲ ನಾವು ಅಲ್ಲಿಗೆ.
ಸುತ್ತಿಗೆ ಮಣಿ.
ಹ್ಞೂ, ಹೆಂಗ?
ಏನ್ ಮಾಡಕತ್ತೀರಿ ನೀವು?
ನಾಗಮಣಿ ಹುಡುಕ್ಲತ್ತೀವಿ ನಾವು. ಇವಾಗ ಕೋಟಿ ಕೋಟಿ ಸಿಗ್ತದೆ ನಾಗಮಣಿ ಸಿಕ್ಕಿತಂದ್ರೆ. ಇಲ್ಲಿ ನೋಡ್ರಿ, ನಾವು ವೀಡಿಯೋ ಮಾಡಕ್ಕೆ ಗಿಡ ಹುಡುಕ್ಲತ್ತೀವಿ. ಇದು ನನ್ನದೇ ಬಾನಲ್ಲಿ ಕುಂತು ಮಾಡೋಕೆ ರಕ್ಕೆ ತೆರೆಯೋ. ಇಲ್ಲಿ ಇಲ್ಲಿ ಕೂಡ ಅಂಬ್ರೆ ಇಲ್ಲಿ.
ಅಣ್ಣ, ಇಲ್ಲಿ ಬರ್ತಾರ ಸಾಲಿ.
ಹಾಂ.
ಹ್ಞೂ ಮತ್ತೆ.
ಇವತ್ತು ಸಂಡೇ ಅದು, ಇವತ್ತು ಇಲ್ಲಿ ಬರ್ತಾರೆ. ಹಾಂ.
ಹೌದು ಕಾಕಿ, ರಂಗೋಲಿ ಅದು.
ರಂಗೋಲಿ ತಂದು ಏನು ಮಾಡ್ತೀವಿ? ರಂಗೋಲಿ ಇವಾಗ ವಿಡಿಯೋ ಮಾಡಿ.
ತುಂಬ.
ಬಿಡಿಸಿ ಅದು.
ಬ್ಯಾಂಕ್ ಹಚ್ಕೊಳ್ಳಿ ಬೀಡ.
ಬೀಡಿದ್ರೆ ಸತ್ತಿದ್ದೇನೆ. ಮತ್ತೆ ಬೀಡಿ ಅವೇನಂತ ಕೇಳಿದೆ. ಇಲ್ಲಿ. ನೋಡ್ರಿ, ಇಲ್ಲಿ ಸಿಗಲಿಲ್ಲ ಗಿಡ. ಪೋ, ಎಲ್ಲಿ ಮಾಡ, ಎಲ್ಲೇ ಹುಡ್ಕಮ್ಮ, ಎಲ್ಲಿ ಹುಡ್ಕಮ್ಮ ಗಿಡ?
ಅಲ್ಲಿ.
ಹಾಂ.
ಸುಳಿಗೆ ಒಂದು ಕಾಲ, ಸತ್ಯಕ್ಕೆ ಒಂದು.
ನೋಡ್ರಿ, ಅದು ಹೋಗಲ್ಲ ನನ್ನ ಸಲ. ನಾ ಇಲ್ಲಿ ನಿಂತ, ನಾವು ಇಲ್ಲೇ ನಿಂತೀವಿ. ನೋಡಮ್ಮ, ನೋಡ್ತೀವಿ ಈ ಕಡೆ. ನೋಡಿ. ಹ್ಞೂ.
ಕಾಕ
ಏ ಬೇಡ ಬಾಯ್, ಮೈಯೆಲ್ಲ ಕೂದಲಾತ. ನಾವು ಬೇರೆ ಕೆಲಸ ಹೋಗಿ ಸಿಗಾಕಿ. ಸರಿ ಹೇಳಿ.
ಅದಕ್ಕೆ ಹೇಗ್ರು ಅಡ್ಡಿ ಒಂದದ
ಕಾಕ ಹೆಂಗ ಬಿ ಒಂದೇಟಿಗೆ
ಬಾ.
ಕಾಕ ಹೆಂಗ ಬಿ ಒಂದೇ ಸತಿ ಬಂತು ಕಾಕ.
ಅದು ನಮ್ಗೆ ಹೋಗ್ಲಿಕ್ಕಾಗಲ್ಲ.
ಕಾಕ ಬಿ ಹೆಂಗ ಬಿ ಒಂದೇಟಿಗೆ.
ಹೋಗ.
ಹೋಗ್ರಿ. ಇಲ್ಲ ನೋಡ್ರಿ, ಈಗ ವಿಡಿಯೋ ಮಾಡಕ್ಕೆ ಜಗ್ಗೆ ಮಂದಿ ಬೇಕಲ್ಲ, ಅದಕ್ಕೆ ಪವಿನ್ ದೋಸ್ತು, ಭವಿನ್ ದೋಸ್ತು, ಕಾಳನ್ ದೋಸ್ತು, ಮೂವರು ದೋಸ್ತರು ಕರ್ಕೊಂಬರಕ್ಕೆ ಹೊಂಟಿವಿ ಓಣ್ಯಾಗ. ಕರ್ಕೊಂಬಂದು ತೋರಿಸ್ತೀವಿ. ಅವ್ರು ಹೆಂಗೆ ಬರ್ತಾರೆ ಇಲ್ಲ ಗೊತ್ತಿಲ್ಲ, ನೋಡಮ್ ಕರ್ಕೊಂಬರಕ್ಕೆ ಹೊಂಟಿವಿ.
ಕಾಕ ಹೆಂಗಪ್ಪ
ಆ ಬಾರಂದ್ರೆ ಕುಲ್ಲಾದ ಬಂದೇ ಬಿಟ್ಟಿತ್ತು.
ಅಂದ್ರೆ ಸರಿ ಫುಲ್ಲ ಬಿಟ್ಟ.
ಅದ್ರ ಸರಿ ಕರ್ಕೊಂಡು ಹೋಗಲ್ಲ.
ಬಾ
ನೋಡ್ರಿ, ಅಳಾಕಂತೈತದ. ನಾ ಭೀ ಬರ್ತೀನಿ ಅನ್ಲತ್ತ.
ಬಾ ಕಾಕ ಒಂದೇ.
ಬಾರ ಅನ್ಬೇಡ, ಬಾರ ಅನ್ಬೇಡ, ಗೊತ್ತೈತೆ. ಅಳ ಕುಂತಿತ್ತು. ಬೇಡ ಬೇಡ, ಅಲ್ಲೇ.
ಮುಂದೆ ಬರ್ತದೆ ನೋಡ್ರಿ, ಇಲ್ಲಾಂದ್ರೆ
ನೋಡ್ರಿ ಹೆಂಗೆ ಅಳಕುಂತದ. ಇವ್ರಿಗೆ ಸಾಲಿಗೆ ಬಿಡಕ್ಕೆ ಹೊಂಟೀನಿ. ಸಾಲಿಗೆ ಬಿಡಕ್ಕೆಲ್ಲ ದೋಸ್ತರು ಕರ್ಕೊಂಬರಕ್ಕೆ ಹೊಂಟೀವಿ. ಬೇಡ ಕಣ, ಇಲ್ಲೇ ಇರು, ನೀರಿಗೆ ನೋಡ್ರಿ. ಈಗ ಅವ್ರು ಕರ್ಕೊಂಬರಕ್ಕೆ ಹೊಂಟಾರ ಅವ್ರ ದೋಸ್ತರಿಗೆ. ವೀಡಿಯೋ ಮಾಡಕ್ಕೆ ಬೇಕಲ್ಲ, ಈಗ ಜಗ್ಗೆ ಮಂದಿ ಇರ್ಬೇಕು ಅದಕ್ಕೆ ಗಾನಕ್ಕೆ. ಅದ್ರ ಸಲಾಗ ನೋಡಮ್ ಕರ್ಕೊಂಬರ್ತಾರ, ಬರೀ ಕೈಯಲ್ಲಿ ಬರ್ತಾರೆ.
ನೋಡ್ರಿ ತಿರುಕಿ.
ಮಾಡಿ ಮೋನಿಕಾ, ಡ್ಯಾನ್ಸ್ ಮಾಡು ಮಾಡು. ಜಮಕ್ ಮೋನಿಕಾ ಮೋನಿಕಾ ಕಿಚ್ ಕಿಚ ಮಾವಟ ಕಿಚ್ ಮಾ ಡುಮಕ ಡುಮಕ ಡುಮ್ಮ ಢಮ ಢಮ ಡುಮ್ಮ ಡುಮಕ ಡುಮಕ ಡುಮ್ಮ ಢಮ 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 ಡುಮ್ಮ ಅಡುಮ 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 ಡುಮಕ ಡುಮಕ ಡುಮ್ಮ ಬಾಬಾ. ಮಾಡಿದೆ. ಹುಡುಗರು ಕರ್ಕೊಂಬಂದಾರ ನೋಡ್ರಿ. ಅಲ್ಲಿ ಬಂದ್ರು, ಮುಂದಕ್ಕೆ ಬಂದ್ವಿ. ಈಗ ಬರ್ತಾರೆ ನೋಡ್ರಿ, ಅಲ್ಲಿ ಬರ್ಲತ್ತಾರ ನೋಡ್ರಿ. ಕೇಳ್ಬೇಕಪ್ಪ ಫೋನ್ ಬಿಡಾಕ್ ನೋಡ್ರಿ ಹುಡುಗರು. ಈಗ ಇಬ್ರಿಗೆ ಕರ್ಕೊಂಬಂದಾರ ನೋಡ್ರಿ. ಹ್ಞೂ ಫೋನ್ ಇಲ್ಲ, ಎರಡು ಫೋನ್ ಅಂದ್ರೆ ಬಡ ಹೋಗಿ ಮಾಡ್ಬೇಕು. ಯಾಕಂದ್ರೆ 12 ಗಂಟೆ ಐತಿ ಈಗ ಟೈಮ್. ಈಗ ಸಂಜೆ ದೊಡ್ಡದ ಮೊದಲೇ 4.5 ನಿಮಿಷದ ವಿಡಿಯೋ ಜಲ್ದಿ ಮಾಡಿದ್ರೆ ಚಲೋ ಆಗ್ತದೆ. ಇಲ್ಲಿ ನೋಡ್ರಿ, ಇಲ್ಲೇ ಕುಂತು ಮಾಡ್ತೀವಿ, ಎಲ್ಲ ಹಸ ಮಾಡ್ತೀವಿ ನೋಡ್ರಿ ಈಗ ಮಾಡೋಕೆ. ಯಾಕಂದ್ರೆ ಗಿಡ ಇಲ್ಲೇ ಅದ.
ನೋಡ್ರಿ, ನಮ್ಮ ಕಾಕ ಬೆಳೆದನಿ. ಎಷ್ಟು ರಸ ಐತಲ್ಲ ಕಾಕ.
ಬರೋಲ್ಲ ರಾಗದು.
ಬಂದಾಗ ಏನು ಸವಟಿಗೆ ಬಂದ್ರ ನೋಡ್ರಿ, ಅಲ್ಲಿ ಬಂದ್ರ ನೋಡ್ರಿ, ಬರೀ 1 2.
ಕಣ್ಣು.
ನೋಡ್ರಿ ಮಕ್ಕಂದಿನಿ ನೋಡ್ರಿ ಮೈಯೆಲ್ಲ ನಾಯಲ್ಲಿ ಮಕ್ಕಂದದ್ದು ನಾಯಿಗ.
ಉಬಿ ಮಾಡಂಬರಿ.
ಮಾಡ, ನಾನು ರೆಡಿ ಇದ್ದೀನಿ. ಕಾಕ ಬ್ಲ್ಯಾಕ್ ಚಾಲ್ ಮಾಡ್ತೀನಿ.
ಯಾರು ಅಡ್ಡ ಬಂದು ಏನ್ ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಳಿಗೆ ಬರ್ತಾವ ಅಂದೆ.
ಚೇಂಜ್
ಏನಂದ್ರ?
ಏನಂದಿಲ್ಲ ಅಣ್ಣ, 20 ರೂಪಾಯಿ ಚಿಲ್ಲರ್ ಕೊಡಂದೆ, ಒಂದೊಂದು ರೂಪಾಯಿ ಕೊಟ್ಟ.
ಈಗ 40 ರೂಪಾಯಿ ಅದು ಇನ್ನು.
ಹಾಂ, 50 ರೂಪಾಯಿ ಕೊಟ್ಟಿನಿ.
ಇವೆಷ್ಟು?
20 ರೂಪಾಯಿ. ಯಾವ ಇದ್ರಕ?
2, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 20, 20, 40. ಅಯ್ಯ.
ಯಾರು ಹೇಳ?
ಹಾಂ.
ಕುರುಡ ಆದೈತೆ.
ಆತಂಬಿಲ್ ಇಸ್ಕೊಂಡ್.
ಆತ ಕಣ್ ಕಾಣಿಸಲ್ಲ ಅಂತಿಲ್ಲ, ಕಣ್ ಕಾಣಿಸಲ್ಲ ಇಲ್ಲ ಅತ್ತ ಏನೆಲ್ಲ ಹಿಂಗೆ ಫೋನ್
ಸುಮ್ಮನೆ ಕಾಳ ಹೇಳ್ಕೊಡ್.
ಹಾ.
ಮಾಡಕತ್ತಾನಿಲ್ಲ, ಚೆಲ್ಲಸ್ಕೊಂಡನಿತ್ತ.
ತಂಬ ಅದು ಇದನ್ನು ತಂಬ.
10 ರೂಪಾಯಿ.
ತಂಬ ಯಾಕೆ?
ದೇವಿ ಆರು ಮಂದಿ ಆಯ್ತು, ಇಬ್ಬರು ಬಾರ. ಏಳು, ಎಂಟು, ಒಂಬತ್ತು,
ಅದ್ರ ಮ್ಯಾಗಿತ್ತೆ ಅಪ್ಪ.
ಎಂಟ, ಒಂಬತ್ತ, ಮೂರು, ಇನ್ನು ಮೂವರು ಬಂತು.
ಹಾ, ಅಷ್ಟೇಪ್ಪ.
ಕಾಕ ಬಾರ ಕಾಕ.
ಹ್ಮ್.
ತಾ ನೋಡು ಮತ್ತೆ.
ಏ ಕಾಕ.
ಎಲ್ಲಾರು ಬಂದಾರ ನೋಡ್ರಿ. ಆಂಟಿ ಈಗ ಹೊಂಟಾರ ನೋಡ್ರಿ ಮನ್ಯಾಗ.
ಕಳ ಭವಿಲ್ಲ.
ಬಾವಿ ನೀರ್ ತುಂಬ ಕಲ್ಲಿಗೆ ಹೋಗ್ಯಾಳ ನೋಡ್ರಿ, ಕಾಣ್ತಾಳಲ್ಲ, ಬರ್ತಾಳ ನೋಡ್ರಿ ಈಗ.
ಈಗ ನೋಡ್ರಿ ವಿಡಿಯೋ ಮಾಡ.
ನೋಡ್ಗ ವಿಡಿಯೋ ಮಾಡೋ ಟೈಮಿಗೆ ಆತ ಮ್ಯಾಗ ಹೋಗಿ ಅಂತ ನೋಡ್ರಿ ನೋಡಕ್ಕು. ನಾಳೆ ಬಂದು ನಾಳೆ ತರ್ಬೇಕು ನೀರು.
ಮದುವೆ ಆತನಂತರ ಇವತ್ತು.
ಹಾ, ಮದುವೆ ಆತ ನೋಡ್ರಿ ಈತ.
ಬಟ್ಟೆ ಬಂದದ ಗಣಪತಿಗೆ.
ಅಲ್ಲಪ್ಪ, ನಿನಗೆ ಮದುವೆ ಆಗ್ಬೇಕಂತ ಅಂದೆ.
ಹಾ?
ಮದುವೆ ಆಗ್ಬೇಕಂದೆ.
ಆ ಪೂಜಾರ ತೆಗೆದು ಆ ಪಾರ ಬರತ್ತ ನೋಡ್ರಿ ವಿಡಿಯೋ ನೋಡಕ್. ನೋಡ್ರಿ ಈ ಛತ್ರಿಲಿ ತಂಬೋ ಇಲ್ಲ ಬಿಸಿಲಿಗೆ ಕುಂತಿ ನೋಡ್ರಿ ನಾವಾಗ. ಇತ್ತಾಗ ಟಾಣ ನೀನಿ ಟಾಣಿ ನೀನಿ ಮಾಡತ್ತ ಹೊಂಟ ನೋಡ್ರಿ ಈಗ ಗಾಳಿ ಕಾಡತ್ತಂದು ಬರ್ತದೆ ನೋಡ್ರಿ. ಹೊಂಟ ನೋಡ್ರಿ ಈಗ ಕೆಲ್ಸಕ್ಕೆ ಹೋಗಿ ಊಟ ಮಾಡಿ ಮತ್ತೆ ಹೊಂಟ ನೋಡ್ರಿ. ಅಲ್ಲ ಓ ಆದರಿ ಟಾಟಾ. ಅಲ್ಲಿ ಫೋನ್ ಇಟ್ಕೊಂಡು ಗಾನ ಆಡ್ತಾನ ನೋಡ್ರಿ. Cheating, cheating, cheating. ರೊಕ್ಕ ನೋಡ್ರಿ ಈಗ. ಅಸ್ತಮ ಅಸ್ತಮ. ಇವ್ ಕಳ್ಳ ನೋಡಿ, ಕಳ್ಳ ಕಳ್ಳ ಕಳ್ಳ. ಈ ರೊಕ್ಕ ಕಳ್ಳ ಮಾಡ್ಕೊಂಡು ಹೋಗ್ತಾನ ನೋಡ್ರಿ ಅವನು.
ಹಾಂ, ನೋಡ್ರಿ, ನಮ್ಮ ಅವ್ವ ಬೇಕು ಕುಂತಿದ್ದಾಳೆ ಇಷ್ಟೊತ್ತಾಕ. ಬಾ ಕಾಳು. ಈಗ ಇಷ್ಟು ಮಾಡಕ್ಕಂತೀವಿ ವಿಡಿಯೋ. ಮಂದಿಲ್ಲ ಅಂದ್ರೆ, ಮಂದಿ ಇದ್ರೆ ಚಲೋ ಬರ್ತೈತಿ ಇನ್ನ ವಿಡಿಯೋ. ನಮ್ಮ ಹುಡುಗರು ನಾವೇ ನಿಂತೀವಿ ನೋಡ್ರಿ. ಅಪ್ಪಗ ಅಪ್ಪ ಗುಬ್ಬಿ ಪಾಪಿ ಪೋರ್ ಬಿ ಬಾರಿ ಮಾಡ್ಯದ ಇಷ್ಟೊತ್ತಾಕ ಫೋನ್ ಹಿಡ್ದಾಳ. ಬರ್ರಿ, ಪವಿ ಬಂದ್ರ ಅಂದ್ರ ಇಲ್ಲಿ ನಿಂದಿರ್ತಾರಿಂದ ಮಾಡಕ್ ಬರ್ತದೆ ವಿಡಿಯೋ. ಈಗ ನೋಡ್ರಿ, ಆಟ ಆಡಕಂತ. ಏನ್ ಪವಿ ಆ ಕಡೆ ಆದಳು ನೋಡಿ. ಬರ್ರಿ, ಹಿಂದ ಕುಂತಾರ ನೋಡ್ರಿ. ಅಂದ್ರ ಅವ್ರು ವಿಡಿಯೋದಾಗ ಬರಲ್ಲ, ಒಲ್ಲೆ ಅಂತಾರ ಬಾರ ಅಂದ್ರೆ. ಬಾ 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 ಗುಬ್ಬಿ, ಬಾ ಬಾ, ಡ್ಯಾನ್ಸ್ ಮಾಡು. ಹಾ, ಇಲ್ಲಿ ನಿಂದ್ರ.
ಬಾ ಅಪ್ಪ.
ನೀ ನಿಂದ್ರ, ನೀ ಇಬ್ಬರು ನಿಂದ್ರ. ಅಲ್ಲಿ ನೋಡು, ಅಲ್ಲಿ ನೋಡು. ಈಗ ನೋಡ್ರಿ, ಅವಾಗ್ಲಿಂತ ಮಾಡ್ಲಕ್ ಕುಂತೀವಿ. ಪಾಪಗ ಈಕಿಗೆ ಹಸುವಾಗ್ಲತ್ತದ, ನಳ ಬಂದದ, ನೀರು ತುಂಬಬೇಕು ಅಂದ್ರೆ ಬಿ ಹೋಗಿಲ್ಲ. ಇಲ್ಲಿ ನೋಡ್ರಿ, ಮುತ್ತೆ ಕುಂತನ. ಮತ್ತೆ ಭವಿ ಬಿ ಪಾಪ ಇಷ್ಟದ ಕುಂತಾಳ, ನೀರು ತುಂಬಿ ಬಂದಾಳ. ಪವಿ ಬಾತ್ರೂಮ್ ಹೋಗಿ ಆಳಕಿ ನಿಂದ್ರಂದ್ರ. ಈಗ ಲಾಸ್ಟ್ ಒಂದು ಸೀನ್ ಆದ. ಕಳ ಬಿ ಪಾಪಗ ಹಸುವಾಗ್ಲತ್ತದ. ಇದು ರೊಕ್ಕ ಹಾಕೋದು ಒಂದೇ ಆತ್ ನೋಡ್ರಿ. ಈಗ ರೊಕ್ಕ ಕಟ್ಟವ.
ಸಚಿನ್ ರೀ ನಾನು.
ಈಕಿ ಸಂಜೆ ಎಲ್ಲಿಗೆ ಹೋಗ್ಬೇಕು?
ಬಜರಂಗ್ ಸ್ಥಳ ಗಣಪತಿ.
ಸ್ಥಳ ಅಲ್ಲ, ದಳ.
ಸ್ಥಳ.
ಬಜರಂಗ್ ಸ್ಥಳ ಅಲ್ಲ, ಬಜರಂಗ್ ದಳ. ಗಣಪತಿ ನೋಡಕ್ ಹೋಗ್ತಾಳ ಈಕಿ ಈಗ.
ಎಲ್ಲರೂ ಹೋಗ್ರಿ.
ನೋಡ್ರಿ, ನಿಮಗ್ ಬಿ ಕರ್ಕೊಂಡ್ ಹೋಗ್ತಾಳಂತ ನೋಡ್ರಿ. ಕಳ, ನೀ ಬರ್ತಿಲ್ಲ ಗಣಪತಿ ನೋಡಕ್? ಹಾ, ಬರ್ತೆ. ಹಾಂ, ಇತ್ತ ಬಿ ಬರ್ತಾನಂತ ನೋಡ್ರಿ ಬಜರಂಗ ದಳ ನೋಡಕ್ಕೆ. ನೋಡ್ರಿ, ನಮ್ ಗೆಟಪ್ ಹೆಂಗೆ ಅದ. ಕಣ್ಣು ನೋಡ್ರಿ, ಮಾಡಿ ತೋರಿಸ್ತೀನಿ ನೋಡ್ರಿ. ಐತಿಲ್ಲ ಮಾಡ್ಲತ್ತೀವಿ, ಒಬ್ಬರು ಸರಿಯಾಗಿ ಬರಲ್ಲ ನೋಡ್ರಿ ವಿಡಿಯೋ ಮಾಡಕ್ಕೆ. ಬಗಲನ್ ಮನೆಯವ್ರು, ಪಿನ್ನಿ ಬಗಲನ್ ಮನೆಯವ್ರು ಅವ್ರು ಯಾರು ಬರಲ್ಲ. ಎಲ್ಲ ನಿಂತು ನೋಡ್ತಾರ, ನಿಂತು ನಗತ್ತಾರ ಅಷ್ಟೇ. ಇಲ್ಲಿ ಮನೆ ಬಾಜು ಮನೆಯವರು ಎಲ್ಲಾರು ಹಿಡಿದು ಪಾಪ ನಾವು ಅಷ್ಟೇ. ಇಲ್ಲಿ ಎಷ್ಟು ಹುಡುಗರಿವಿ, ಇಷ್ಟೇ ಬಾರ ಅಂದ್ರೆ ಬರ್ತಾರೆ ವಿಡಿಯೋ ಮಾಡಕ್ಕೆ, ಮತ್ತೆ ಯಾರು ಇದು ಮಾಡಲ್ಲ.
ಏ, ಇದೇನು ಮಾಡ್ತಾನೆ, ಅದೇನು ಮಾಡ್ತಾನೆ ಅಂತ ಹೇಳ್ತಾರೆ ಎಲ್ಲರೂ ಅಷ್ಟೇ. ಆ ಜನದ ಕೆಲಸನೇ ಅಷ್ಟಾದ್ ನೋಡ್ರಿ, ಮತ್ತೇನಿಲ್ಲ. ಬೊಗಳ ನಾಯಿ ಥರ ಬರೀ ಹೇಳೋದಷ್ಟೇ ಗೊತ್ತದ, ಏನು ಮಾಡೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲ ಮಂದಿದು. ಇಲ್ಲಿ ಕುಂತೀವಲ್ಲ ನಾವು, ಈಗ ಜನಕ್ಕೆ ವಿಚಿತ್ರ ಅನಿಸ್ಲತ್ತದ ಇದು ನಾವು ಮಾಡಕ್ ಕುಂತದ್ದು. ಆದ್ರ ನಾ ಇದೊಂದು ಕಲೆ ಆದಂತ ಗೊತ್ತಿಲ್ಲ ಯಾರಿಗೆ. ನೋಡೋರಿಗೆ ಗೊತ್ತಿರ್ತದ. ನಮ್ದು ಯಾರು ಇನ್ಸ್ಟಾಗ್ರಾಮ್ ಫಾಲೋ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿರ್ತೀರಿ, ಅವ್ರಿಗೆ ಅಷ್ಟೇ ಗೊತ್ತಿರ್ತದ, ಬೇರೆಯವ್ರಿಗೆ ಯಾರಿಗೆ ಗೊತ್ತಿರಲ್ಲ. ಈಗ ಗೊತ್ತಿರ್ಲಾರ್ದವ್ರು ಏನು ಮಾಡ್ತಾರೆ? ಈಗ ಅದೇ ಹೇಳ್ತಾರೆ, ಗೊತ್ತಿರ್ಲಾರ್ದ ಮಾತೇ ಹೇಳ್ತಾರೆ. ಗೊತ್ತಿದ್ದವರು ಚಲೋ ಮಾಡ್ಲತ್ತನಪ್ಪ, ಮಾಡ್ಬೇಕಂತ ಹೇಳಿ ಹೋಗ್ತಾರೆ. ಗೊತ್ತಿರ್ಲಾರ್ದವ್ರು ಅಷ್ಟೇ. ಇಲ್ಲಿ ನನ್ನ ಮನೆ ಬಾಜು ಅವ್ರು ಇವ್ರು ಯಾರ್ಯಾರು ಎಲ್ಲರಿಗೆ ಹಂಗೆ ಯಾರು ನೋಡ್ರಿ, ಈಗ ಹೇಳಿದಂಗೆ ಯಾರು ಅವ್ರು. ಇಲ್ಲ, ಇವ್ರು ನಮ್ಮವ್ರು ಅವ್ರು. ಇವ್ರು ಡಾಕ್ಟರ್ ಬ್ರೋ ಅಂತಾನಲ್ಲ, ನಮ್ಮವರು ಪಾಕಿಸ್ತಾನದ ನಮ್ಮವ್ರ. ಅಲ್ಲಿ ನೋಡ್ರಿ ಈಗ ನಮ್ಮವ್ವ. ಹಾಂ, ಪಿ ನಮ್ಮವ್ವ ನೀರು ತರ್ಲತ್ತಾಳ ನೋಡ್ರಿ ಪಾಪ ಅಲ್ಲಿಂದ.
ನೀನ್ ಇದಕ್ಕೆ ಕುಂತಿದಾರ.
ನಾ ವಿಡಿಯೋ ಮಾಡಕ್ಕಂತೀನಲ್ರಿ ಇಲ್ಲಿ.
ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಇಲ್ಲ ನೋಡ್ರಿ, ನಾವು ಏನು ಮಾಡಕತ್ತೀವಿ ಅಂದ್ರೆ, ಈಗ ಏನು ಮಾಡ್ತೀವಿ ಅಂದ್ರೆ, ಲಂಗಾವಣ ಮಸ್ತ ಕಾಣ್ತೀರ ಮಣ್ಯ ಮಣ್ಯ ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾರ್ಜ್ ಇಲ್ಲ ತಿನ್ನಾಗ ಬಂದ್ರ ಬಚಡ್ಯ.
ನೋಡಿ, ಹಿಂಗೆ ಆಗ್ತದ ನೋಡಿ ಹುಚ್ಚುಚ್ಚು ಮಾತಾಡಿದ್ರೆ. ಇಲ್ಲಿ ನೋಡ್ರಿ, ವಿಡಿಯೋ ಮುಗೀತು ಈಗ. ಈಗ ಇಷ್ಟೊತ್ತಾಗ ಪಾಪ ಭಾಳ ಕಷ್ಟಪಟ್ರು ಎಲ್ಲರೂ ವಿಡಿಯೋ ಮಾಡೋಕೆ. ಇದ್ರಾಗ ನಮ್ಮ ಅವ್ವ ಬಿ ಬಂದಲ್ಲ ನೋಡ್ರಿ ಈ ವಿಡಿಯೋದಾಗ. ಹಾಂ, ಇಷ್ಟೊತ್ತಾಕೈತೆ. ಮತ್ತೆ ಕೆಲಸ ಮಾಡತ್ತಿದ್ದ ಒಬ್ಬ ತಾತ ಬಿ ಮಾಡಿದ ಸುಮ್ಮನೆ ಬಂದು. ಈಗ ಲಕ್ಷ್ಮಿ ಇಲ್ಲೇ ಕುಂತಾಳ. ಇಲ್ಲಿಗೆ ಎಂಡ್ ಮಾಡ್ತೀವಿ ಬ್ಲಾಗ್. ಟಾಟಾ ಮಾಡ್ರಿ. ಈ ಬ್ಲಾಗ್ ನೋಡ್ರಿ, ಸ್ವಲ್ಪ ಎಷ್ಟಾಗ್ಯದ ಗೊತ್ತಿಲ್ಲ ನೋಡ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ.
ಟಾಟಾ. ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಇನ್ಸ್ಟಾಗ್ರಾಮ್ದಾಗ. ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬ್ದಾಗ ಫಾಲೋ ಮಾಡಿ.
ಬಾಯ್.
ಬಾಯ್.
ಬಾಯ್ ಎಲ್ಲರಿಗೂ. ಬೆಲ್ ಹಾಕ್ಯಂತ ಚಾ ಮಾಡ್ರಿ. ಬಾಯ್.
ಬಾಯ್, ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್. ಅಲ್ಲಿ ತನಕ ಟೇಕ್ ಕೇರ್. ಟಾಟಾ, ಬಾಯ್.